ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸಜ್ಜಾಗಿರಿ, ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ಕಾರ್ಯಕರ್ತರಿಗೆ ಕರೆ. ಮುಂಬರುವ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಗಳ ಚುನಾವಣೆಯ ಅಧಿಸೂಚನೆ ಕೆಲವೇ ಕೆಲವು ದಿನಗಳಲ್ಲಿ ಪ್ರಕಟಿಸಲಿದ್ದು, ಬಿಜೆಪಿ ಕಾರ್ಯಕರ್ತರು ಚುನಾವಣೆ ಎದುರಿಸಲು ಸಜ್ಜಾಗಬೇಕೆಂದು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ರವರು ಕಾರ್ಯಕರ್ತರಿಗೆ ಕರೆ ನೀಡಿದರು. ತಾಲೂಕಿನ ಕೋನಕುಂಟ್ಲುನಲ್ಲಿ ಹಮ್ಮಿಕೊಂಡಿದ್ದ ಮುಂಗಾನಹಳ್ಳಿ ಹೋಬಳಿ ಮಟ್ಟದ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪಕ್ಷದ ಮುಖಂಡರ ತೀರ್ಮಾನದಂತೆ ಎನ್ಡಿಎ ಒಮ್ಮತ ಅಭ್ಯರ್ಥಿ ಅಥವಾ ಪಕ್ಷ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದರೂ ಎಲ್ಲರೂ ಒಗ್ಗಟ್ಟಿನಿಂದ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲು ಶ್ರಮಿಸಬೇಕೆಂದು ನುಡಿದರು. ಗ್ರಾಮಾಂತರ ಮಂಡಲ ಅಧ್ಯಕ್ಷ ಟಿಪಿಎಸ್ ರಾಜಣ್ಣ ಮಾತನಾಡಿ, ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತು ನೀಡಿ ಬೂತ್ ಮಟ್ಟದ ಅಧ್ಯಕ್ಷರು, ಕಾರ್ಯಕರ್ತರು ಒಮ್ಮತದಿಂದ ಮತದಾರರನ್ನು ಮನವೊಲಿಸಿ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಬೇಕೆಂದು ತಿಳಿಸಿದರು. ನಿಕಟಪೂರ್ವ ಅಧ್ಯಕ್ಷ ಆರ್ ಶಿವಾರೆಡ್ಡಿ ಮಾತನಾಡಿ, ಸ್ಥಳೀಯ ಚುನಾವಣೆಯಲ್ಲಿ ಪ್ರಧಾನಮಂತ್ರಿಗಳ ಮತ್ತು ಕಳೆದ ಸರ್ಕಾರದ ಅವಧಿಯಲ್ಲಿ ನೀಡಿದ ಯೋಜನೆಗಳ ಬಗ್ಗೆ ಮನವರಿಕೆ ಮಾಡಿಕೊಡಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗುಟ್ಟೂರು ಜಯರಾಮ್ ರೆಡ್ಡಿ, ಯನಮಲ್ಪಾಡಿ ಸುರೇಶ್, ಕರ್ಪಲ್ ವೆಂಕಟರೆಡ್ಡಿ, ಮನೋಹರ್ ರೆಡ್ಡಿ, ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದರು.
ನಡೆಸಬೇಕು. ನಿಮ್ಮೆಲ್ಲರ ಸಹಕಾರದಿಂದ ಮುನ್ನಡೆಸ್ಬೋದು ಹೊರತು ಒಬ್ಬರೇ ನಡ್ಸೋಕ್ಕಾಗಲ್ಲ. ಪಕ್ಷನ ಬಲಗೊಳಿಸೋಣ, ಪಕ್ಷನ ಬಿಡುವಂಥ ಮಾತೇ ಇಲ್ಲ. ಆದ್ದರಿಂದ ನಾವೆಲ್ಲ ಒಟ್ಟುಗ ಇದನ್ನ ವ್ಯವಸ್ಥೆನ ನೆಕ್ಸ್ಟ್ ಒಂದು ನೀವು ಇದಾತಾನೆ ಒಂದು ಸಭೆಗಳು ಪಂಚಾಯತಿ ವೈಸು ಸಭೆ ಮಾಡಿ ಎಲ್ಲೆಲ್ಲಿ ಅಂತ ಹೇಳಿದ್ರೆ ನನ್ನ ಬನ್ನಿ ಅಂದರೆ ನಾನು ಅದಕ್ಕೂ ಬರ್ತೀನಿ. ಆ ಪಂಚಾಯತಿಗಳಲ್ಲಿ ಏನೇನಿದ್ದಾರೆ, ಯಾರ್ಯಾರು ನಿಮ್ಮ ಪಂಚಾಯತಿಗಳಲ್ಲಿ ತಾಲೂಕ್ ಪಂಚಾಯತಿಕ ಜಿಲ್ಲಾ ಪಂಚಾಯತಿಗೆ ಆಗೋರು ಅವರೇ, ಎಸ್ ಸಿ ಬಂದರೆ ಯಾರು ಅಂತ ಪಂಚಾಯತಿನಿಂದ ಒಂದು ಲಿಸ್ಟ್ ಮಾಡ್ಬೇಕು ರಾಜಣ್ಣ ಶಿವರೆಡ್ಡನ್ನ. ಯಾಕಂದರೆ ಎಲ್ಲಿರ್ತಾರೆ ಹುಡುಗರು, ಯುವಕರು ಇರ್ತಾರೆ, ಗೊತ್ತಿರಲ್ಲ. ಒಂದೊಂದ್ಸಲಿ ಅವನ್ನೆಲ್ಲ ನಾವು ತಗೊಬೇಕು. ಎಸ್ ಸಿಯಲ್ಲಿ ಎಷ್ಟು ಯುವಕರು ಅವರೇ, ಜನರಲಲ್ಲಿ ಎಷ್ಟು ಜನ ಇದ್ದಾರೆ, ಎಲೆಕ್ಷನ್ಗಳಿಗೆ ಆಗೋರು, ನಮ್ಮ B C M B, B C M A, S T ಇದ್ರಾಗೆಲ್ಲ ತೊಗೊಂಡು ಒಂದು ಲೀಸ್ಟ್ ಮಾಡೋಣ. ಪಂಚಾಯತಿ ವೈಸು ಟೂರ್ ನೀವು ಫಿಕ್ಸ್ ಮಾಡಿ, ನೀವು ಯಾವತ್ತು ಹೇಳಿದ್ರು ನಾವು ಆ ಪಂಚಾಯತಿ ವೈಸು ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಪಂಚಾಯತಿ ವೈಸ್ ಟೂರು ಒಂದೇ ದಿವಸ ಮೂರ್ನಾಲ್ಕು ಪಂಚಾಯತಿ ಸುತ್ತಕೊಂಡು ಆಮೇಲೆ ಇನ್ನೊಂದ್ಸಲಿ ಮಾಡೋಣ. ಯಾಕಂದ್ರೆ ಒಂದೇ ಸಭೆ ಮಾಡೋದಲ್ಲ, ನಾವೇನೇನು ಪ್ರಿಪೇರ್ ಆಗಬೇಕು, ಎಲೆಕ್ಷನ್ ಯಾವ ರೀತಿ ಎದುರಿಸ್ಬೇಕು, ಎಲೆಕ್ಷನ್ಗೆ ಏನು ಮಾಡಬೇಕು, ಎಲೆಕ್ಷನ್ ಅಂತೇಳಿ ಅವತ್ತು ಹೋಗೋದಲ್ಲ, ಇವತ್ತಿಂದ ಎಲೆಕ್ಷನ್ ಸ್ಟಾರ್ಟ್ ಮಾಡಬೇಕು. ನಮ್ಗೆ ಇವತ್ತೇ ದೇವಸ್ಥಾನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇವತ್ತಿಂದಾನೇ ನೀವು ಎಲೆಕ್ಷನ್ ಅನ್ನೋದು ಮನ್ಸಿಗೆ ಕೊಡೆ. ಎಲೆಕ್ಷನ್ನಾಗ ನಾವು ಗೆಲ್ಲಬೇಕು, ಯಾವ ರೀತಿ ಮಾಡಬೇಕು, ಈ ಊರಾಗ ಎಷ್ಟು ಓಟ್ ಕೀಳಬೇಕು, ಈ ಊರಾಗ ಎಷ್ಟು ಜನ ಅವ್ರೆ ನಮ್ಮವರು, ಬಿ ಜೆ ಪಿಗೆ ಎಷ್ಟು ಜನ ಓಟ್ ಹಾಕ್ತಾರೆ. ನೀವು ಮನೆ ಸುತ್ತಾಗಿ ಅದ್ರ ಗಂಧ ಗೊತ್ತಾಗೋದು. ಪ್ರತಿ ಮನೆಗೆ ಹೋಗಿ ಏನನ್ನ ಅವರ ಇಲ್ಲ ಯಾರನ್ನ ಒಳ್ಳೆ ಕ್ಯಾಟ್ಗೆ ಕ್ಯಾಂಡಿಡೇಟ್ ನಿಲ್ಲಿಸುವಂಥ ಕೆಲಸ ಮಾಡಬೇಕು. ಇದನ್ನೆಲ್ಲ ಪ್ರಿಪೇರ್ ಆಗಿ ನಾವು ಮುಂದಿನ ಸಭೆನ ನೀವು ಯಾವ ಡೇಟ್ ಕೊಟ್ಟರೆ ಆ ಸಭೆಗೆ ಬರ್ತೀರಿ. ಇವತ್ತು ಮೆಂಬರ್ಶಿಪ್ಪು ನಮ್ಮ ನಲವತ್ತೊಂದು ಬೂತಲ್ಲಿ ದಯವಿಟ್ಟು ಯಾರ್ಯಾರು ಯಾರ್ಯಾರು ಪಂಚಾಯಿತಿಯವರು ಇದ್ದೀರಿ, ಆ ಪಂಚಾಯಿತಿಯವ್ರು ನಿಮ್ಗೆ ಬರೋಷ್ಟೊತ್ತಿಗೆ ನೀವು ನಲವತ್ತೊಂದು ಬೂತು, ಆ ಪಂಚಾಯಿತಿಗಳು ನಾಲ್ಕು ಪಂಚಾಯಿತಿಗಳಲ್ಲಿ ಎಂಟೆಂಟು ಬೂತ ಒಂಬತ್ತು ಬೂತ ಬರ್ಬೋದು, ಇಲ್ಲ ಹತ್ತು ಬೂತೆ ಬರ್ತದೆ. ಆ ಪಂಚಾಯಿತಿಗಳಲ್ಲಿ ಹತ್ತತ್ತು ಬೂತ್ ನೀವು ನಾಲ್ಕು ಪಂಚಾಯಿತಿಗಳಲ್ಲೂ ನೀವು ರೆಡಿ ಮಾಡಬೇಕಾಗ್ತದೆ.
ಈಗ ಈ ತಿಂಗಳು ಕಳೆದ ಮೇಲೆ ಎಲೆಕ್ಷನ್ನು ಅಂದರೆ ಪಕ್ಷದ ಎಲೆ ಎಲೆಕ್ಷನ್ ಇದೆ. ಅದರಲ್ಲೂ ಕೂಡ ನೀವು ಯಾರನ್ನ ಅಧ್ಯಕ್ಷ ಮಾಡಬೇಕು, ತಾಲೂಕು ಮಟ್ಟದಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ನೀವು ಯಾರು ಹೇಳ್ತೀರೋ ಅವ್ರನ್ನೇ ಮತ್ತೆ ಎಲೆಕ್ಷನ್ ಬೇಕಾದ್ರೆ ಮಾಡ್ಬೋದು, ಎಲ್ಲ ಒಟ್ಟಿಗೆ ಕೂತ್ಕೊಳ್ಳೋದು ಮಾಡ್ಬೋದು. ಒಂದು ಪಾಯಿಂಟು. ಎರಡನೇ ಪಾಯಿಂಟು, ಮತ್ತೆ ಈಗ ಜಿಲ್ಲಾ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಬರ್ತಾ ಇದ್ದಾವೆ. ಮಾರ್ಚ್ ಎಂಡು ಇಲ್ಲಾಂದರೆ ಫೆಬ್ರವರಿ ಇಲ್ಲ ಮಾರ್ಚ್ ಒಟ್ಟು ಏಪ್ರಿಲ್ ಒಳಗಡೆ ಕ್ಲಿಯರ್ ಆಗುತ್ತೆ. ಅದರಿಂದ ನೀವು ಬೂತ್ ಮಟ್ಟದಲ್ಲಿ ನಾವು ಶಕ್ತಿ ಆಗಿಲ್ಲ ಅಂದರೆ ಮುಂದೆ ನಾವು ಸಂಘಟನೆ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಕಾರ್ಯಕರ್ತರು ಹಿಂದೆ ಏನು ನಾವು ಎಂ ಪಿ ಎಲೆಕ್ಷನಾಗೆ ಎರಡು ಪಕ್ಷನೂ ಜಂಟಿಯಾಗಿ ಕೆಲಸ ಮಾಡಿದ್ದೀವಿ, ಒಂಬತ್ತು ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿದ್ದಕ್ಕೆ ಇವತ್ತು ನಮ್ಮ ತಾಲೂಕಲ್ಲಿ ಲೀಡ್ ಕೊಟ್ವಿ ನಾವು. ಒಬ್ಬ ಇಲ್ಲೇನು ಸಚಿವರಿದ್ದರೂ ಕೂಡ ನಾವು ಲೀಡ್ ಕೊಟ್ವಿ. ಅದರಲ್ಲಿ ನಮ್ಮ ಕಾರ್ಯಕರ್ತರ ಶಕ್ತಿ ಇದೆ. ಏನಿಲ್ಲಿ ಬರೀ ಜೆ ಡಿ ಎಸ್ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರ ಶಕ್ತಿ, ಮೋದಿಯವ್ರ ಶಕ್ತಿಯಿಂದ ನಾವು ಬಂದಿದ್ದೀವಿ. ಮುಂದೆನೂ ಅಷ್ಟೇ ಅದನ್ನು ಉಪಯೋಗಿಸ್ಕೊಬೇಕು ನಾವು. ಈಗ ಸಮ್ಮಿಶ್ರ, ಈಗ ನಮ್ಮ ಮುಖಂಡರಿದ್ದಾರೆ, ಅವ್ರು ಕೂತ್ಕೊಂಡು ಮಾತಾಡಿ ಏನಾದರೂ ಮುಂದೆ ಬರ್ತಾ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತಿ ಒಳಗೆ ಜಂಟಿ ಆದ್ರೂ ಹೋರಾಟ ಮಾಡೋಕೆ ಸಿದ್ಧ ಇರಬೇಕು, ಇಲ್ಲ ನಮ್ಗೆ ಸ್ಪರ್ಧೆ ಮಾಡೋದಕ್ಕೆ ಸಪ್ರೇಟ್ ಆದರೂ ಸಿದ್ಧ ಇರಬೇಕು. ಎರಡಕ್ಕೂ ನಾವು ರೆಡಿಯಾಗಿರ್ಬೇಕು. ಅದು ಮುಂದಿನ ಇದನ್ನು ನಾವು ನಾಯಕರು ತೀರ್ಮಾನ ಮಾಡ್ತಾರೆ.
ನಾಲ್ಕು ಸಾವಿರ ಸ್ಟೇ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಅದೇನು ಈಗ ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ರೈತ ಮಕ್ಕಳಿಗೆಲ್ಲ ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ರು ನಮ್ಮ ಸರ್ಕಾರ ಇದ್ದಾಗ. ಈಗ ಅದೆಲ್ಲ ಏನು ಕೊಡ್ತಾ ಇಲ್ಲ. ಅದೆಲ್ಲರ ಬಗ್ಗೆ ಜನಕ್ಕೂ ಅವ್ರ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಯಾರೋ ಒಂದು ಹತ್ತು ಜನಕ್ಕೂ ಏನೋ ಒಂದು ಕೊಟ್ಬಿಟ್ಟು ಮಿಕ್ಕಿದ್ದು ಜಾಸ್ತಿ ಕಟ್ ಮಾಡಿಬಿದ್ದಾರೆ. ಮೊದಲು ನಾವೊಂದು ಪಾನಿ ಬೇಕಂದ್ರೆ ಹತ್ತು ರೂಪಾಯಿ ಕೊಟ್ರೆ ಪಾನಿ ಕೊಡ್ತಾ ಇದ್ರು. ಈಗ ಇಪ್ಪತ್ತೈದು ರೂಪಾಯಿ ಆಗಿದೆ. ಪ್ರತಿಯೊಂದು ಸ್ಟ್ಯಾಂಪ್ಗೆ ಇಪ್ಪತ್ತು ರೂಪಾಯಿ, ಸ್ಟ್ಯಾಂಪ್ ನೂರ ಇಪ್ಪತ್ತಾಗಿದೆ. ಈ ತರ ಕಾಂಗ್ರೆಸ್ ಸರ್ಕಾರ ವೈಫಲ್ಯಗಳು ಏನಿದೆ ಅಂತ ಜನರು ತಿಳಿಸ್ಬೇಕು. ನಾವು ಈ ತರ ಆಗಿದೆ, ಈ ವೈಫಲ್ಯಗಳಿದೆ ಕಾಂಗ್ರೆಸ್ ಸರ್ಕಾರದಿಂದ. ಈಗ ಇನ್ನೊಂದು ಗ್ಯಾರಂಟಿ ಅಲ್ವೇ ಅಂತ ಹೇಳ್ಬಿಟ್ಟು ಗ್ಯಾರಂಟಿಗೆ ಒಂದು ಸಮಿತಿ ಮಾಡಿದ್ದಾರೆ ತಾಲೂಕಿಗೆ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಂತ. ಅದಕ್ಕೆ ಸದಸ್ಯರು ಒಂದು ಅಧ್ಯಕ್ಷರು ಅಂತ ಮಾಡಿದ್ದಾರೆ. ಅವ್ರಿಗೆ ನಮ್ಮ ನಮ್ಮ ಹಣದಲ್ಲಿ ಅವ್ರಿಗೆ ಸಂಬಳ ಯಾವತ್ತೂ ಇಲ್ಲ. ಈ ತರ ದಂಡಿಯಾಗಿ ವೈಫಲ್ಯಗಳಿದೆ. ನಾವು ಜನರಿಗೆ ಸ್ಪಷ್ಟವಾಗಿ ಹೇಳ್ಬೇಕು, ಈ ಹಗರಣಗಳು ಯಾವ ತರ ಇದೆ, ದೌರ್ಜನ್ಯಗಳು, ರೌಡಿಸಮ್ ಯಾವ ತರ ನಡೀತಾ ಇದೆ ಅಂತ ಎಲ್ಲ ನಮ್ಗೆ ಗೊತ್ತಿದೆ, ಎಲ್ರಿಗೂ ಎಲ್ರಿಗೂ ಗೊತ್ತಿದೆ. ಅದೆಲ್ಲ ನಾವು ಜನರಿಗೆ ಮನವೊಲಿಕೆ ಮಾಡಿ ಮುಂದಿನ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ, ಅದಾದ್ಮೇಲೆ ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ. ಅದರಲ್ಲಿ ಕಾಂಗ್ರೆಸ್ ಧೂಳಿಪಟ ಮಾಡಿ ನಾವು ಗೆಲ್ಲಬೇಕು ಅಂತ ನಿಮಗೆಲ್ಲರಿಗೂ ಸಂಘಟನಾತ್ಮಕವಾಗಿ ಜ ಊರುಗಳಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು ಅಂತ ಹೇಳ್ತಾ.